ಧಾರವಾಡ ಜಿಲ್ಲೆಗೆ ಶ್ರೀಕಾಂತ್ ನಟ, ಅಂದರೆ ತೆಲುಗು ನಟ ಈಗ ಭೇಟಿಯನ್ನು ಕೊಟ್ಟಿರುವಂಥದ್ದು. ಆವಾಗ ಆವಾಗ ಈ ನಟ ಆವಾಗ ಆವಾಗ ಬರ್ತಾನೆ ಇರ್ತಾರೆ. ಅಂದರೆ ಧಾರವಾಡದಲ್ಲಿ ಓದಿರುವಂಥದ್ದು. ಧಾರವಾಡ ಜಿಲ್ಲೆಗೆ ತೆಲುಗು ನಟ ಶ್ರೀಕಾಂತ್ ಭೇಟಿಯನ್ನು ಕೊಟ್ಟಿದ್ದಾರೆ. ಧಾರವಾಡದ ಗೆಳೆಯರ ಭೇಟಿಗಾಗಿ ಬಂದಿದ್ದರು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. CSI ಕಾಲೇಜಲ್ಲಿ ಕಾಮರ್ಸ್ ಪದವಿಯನ್ನು ಪಡೆದಿದ್ರು ನಟ. ಸೊ ಇದರ ಹಿನ್ನೆಲೆಯಲ್ಲಿ ಆವಾಗ ಆವಾಗ ಧಾರವಾಡಕ್ಕೆ ಬಂದು ಹೋಗ್ತಾ ಇರ್ತಾರೆ. ಸೊ ಬೆಂಗಳೂರಿನಿಂದ ಹುಬ್ಬಳ್ಳಿಯ ಅಂದರೆ ಒಂದು ಬೆಂಗಳೂರಿಂದ ಹುಬ್ಬಳ್ಳಿಗೆ ವಿಮಾನದಲ್ಲಿ ಬಂದಿದ್ದರು. ಅಲ್ಲಿ ಗೆಳೆಯರ ಜೊತೆ ಮಾತುಕತೆ, ಆವಾಗ ಆವಾಗ ಬರ್ತಾರೆ ಫ್ರೀ ಇದ್ದಾಗ. ಸೊ ಸ್ವಂತ ಊರು ಗಂಗಾವತಿಗೆ ತೆರಳಲು ಕೂಡ ಹೋಗಿದ್ರಂತೆ ಅಲ್ಲಿ. ಈ ವೇಳೆ ಧಾರವಾಡಕ್ಕೆ ಆಗಮಿಸಿ ಉಪಹಾರ ಸೇವನೆ ಮಾಡಿದ್ದಾರೆ. ಸೊ ಧಾರವಾಡದ ಗೆಳೆಯ ದಿನೇಶ್ ಶೆಟ್ಟಿ ಮನೆಯಲ್ಲಿ ಉಪಹಾರ ಸೇವನೆ ಆಗಿದೆ. ಧಾರವಾಡದ ಉಪವನ ಹೋಟೆಲ್ ಮಾಲೀಕರಾಗಿದ್ದಾರೆ ದಿನೇಶ್ ಶೆಟ್ಟಿ. ಅಂದರೆ ಈ ರೀತಿ, ಅಂದರೆ ಮೊದಲು ಫ್ರೆಂಡ್ಶಿಪ್ ಯಾವ ರೀತಿಯಾಗಿರುತ್ತಲ್ಲ, ಹಾಗಾಗಿ ಆ ಫ್ರೆಂಡ್ಶಿಪ್ನ ಭೇಟಿ ಮಾಡೋದಕ್ಕಾಗಿರ್ಬೋದು ಅಥವಾ ಅಲ್ಲಿ ಕಾಲೇಜ್ ಕಳೆದಿರುವಂಥ ದಿನಗಳನ್ನು ನೋಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಪದೇ ಪದೇ, ಅಂದರೆ ಆವಾಗವಾಗ ಬರ್ತಾಯಿದ್ರು ಶ್ರೀಕಾಂತ್. ಸೊ ತೆಲುಗು ನಟ ಇವರು. ಜೊತೆಗೆ ಅವರ ಸ್ವಂತ ಊರು ಗಂಗಾವತಿ. ಸೊ ಗಂಗಾವತಿಗೆ ಬಂದರೆ ಹಾಗೆ ಧಾರವಾಡಗೆ ಬಂದು ಹೋಗ್ತಾಯಿದ್ರು. ಜೊತೆಗೆ ಗೆಳೆಯರನ್ನು ಕೂಡ ಮೀಟ್ ಮಾಡ್ತಾಯಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.